ಏನ್ ಅಂಕಲ್ ಹೀಗೆಲ್ಲ ಚೆನ್ನಾಗಿ ಮಾಡ್ತೀರಾ ಎಂದು ಅವರಿಗೆ ಕೇಳಿದಾಗ ಅವರು ಇದಕ್ಕೆಲ್ಲ ತರಬೇತಿ ಇರಬೇಕು, ಇವಾಗ ಯುವಕರಿಗೆ ಇದೆಲ್ಲ ತಂತ್ರ ಗೊತ್ತಿಲ್ಲ ಅಂತ ಬಿಟ್ಟು ಬಿಡದೆ 3 ದಿನ ಮಾಡಿದ ಅಂಕಲ್ ಕಥೆಯ ಬಗ್ಗೆ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಹಾಯ್ ಗೆಳೆಯರೇ, ನನ್ನ ಹೆಸರು ಸಂಗೀತ. ನಾನು ಇವಾಗ ತಾನೇ PUC commerce ಓದಿ ಮುಗಿಸಿದ್ದು. ಅಚ್ಚ ಬಿಳುಪು ಬಣ್ಣ ಹೊಂದಿರುವ ನನ್ನನ್ನು ನೋಡಿದರೆ ಮತ್ತೆ ಮತ್ತೆ ನೋಡುವಂತೆ ಇದ್ದೆ. ಅದಕ್ಕೆ ಮುಖ್ಯ ಕಾರಣ ಎಂದರೆ ಆ ದೇವರು ನನಗೆ ನೀಡಿದ್ದ ಅಂದಚೆಂದ ಹಾಗಿತ್ತು. ಇನ್ನು ನೋಡಿದವರು ಯಾರೂ ಕೂಡ ಹಾಗೆಯೇ ನೋಡುತ್ತಿರಲಿಲ್ಲ. ಏನಾದರೂ ಸಿಕ್ಕರೆ ಆ ಕೆಲಸ ಮಾಡಿಬಿಡೋಣ ಎಂದು ಯೋಚನೆ ಮಾಡುತ್ತಿದ್ದರು. ಇಷ್ಟು ಅಲ್ಲದೆ ನನ್ನ ಸ್ನೇಹಿತೆಯರೇ ನನಗೆ ವೈರಿಗಳು ಎನ್ನುವಂತೆ ಇದ್ದರು. ಯಾಕಂದರೆ ಹೀಗೆ ಮಾತನಾಡುತ್ತಾ ಕೂತಾಗಲೆಲ್ಲ ನಾನೇನಾದರೂ ಗಂಡು ಆಗಿದ್ದರೆ ಎಂದೆಲ್ಲ ಬೇರೆ ಬೇರೆ ಕತೆಗಳನ್ನು ಹೇಳುತ್ತಿದ್ದರು. ಹೀಗೆಲ್ಲ ನನ್ನ ಜೀವನ ನಡೆಯುತ್ತಾ ಇತ್ತು. ಇನ್ನು ಇಷ್ಟೆಲ್ಲ ಇದ್ದರೂ ಸಹಿತ ವಯಸ್ಸಿಗೆ ತಕ್ಕ ಆ ಕನಸುಗಳು ಇರುವುದು ಸಹಜ. ಆದರೆ ನಮ್ಮದು ಸಂಪ್ರದಾಯಬದ್ಧ ಕುಟುಂಬ ಆಗಿದ್ದರಿಂದ ನನಗೆ ಹೇಗೆ ಬೇಕೋ ಹಾಗೆ ವರ್ತನೆ ಜೀವನ ನಡೆಸುವಂತೆ ಇರಲಿಲ್ಲ. ಆದರೂ ಅಷ್ಟೊಂದು ನೀತಿ ನಿಯಮ ಕೂಡ ಇರಲಿಲ್ಲ. ಹೀಗಾಗಿ ನಾನೇ ಕೆಲವೊಮ್ಮೆ ಧೈರ್ಯ ಮಾಡಿ ನನ್ನ ಗೆಳೆಯ ಆಗುವಂತೆ ಕೇಳಿದಾಗ ನನ್ನ ಹಣೆಬರಹಕ್ಕೆ ಯಾವನೂ ಕೂಡ ಒಪ್ಪಲಿಲ್ಲ. ದೇವ್ರೇ, ಯಾವ ಜನ್ಮದ ಪಾಪ ಮಾಡಿದ್ದೆ ಅಂತ ಇಷ್ಟೆಲ್ಲ ಅಂದ ಚೆಂದ ಕೊಟ್ಟು ನನ್ನ ಪ್ರಾಣ ತೆಗೆಯುತ್ತಿದ್ದೀಯಾ ಎಂದು ಕೆಲವೊಮ್ಮೆ ಸಿಟ್ಟು ಬರುತ್ತಿತ್ತು. ಇನ್ನು ಇದೆಲ್ಲದರ ನಡುವೆ ಹೊಟ್ಟೆ ಹಸಿವನ್ನು ಏನಾದರೂ ತಿಂದು ನೀಗಿಸುತ್ತಿದ್ದೆ. ಆದರೆ ಆ ಹಸಿವು ನಾನು ಎಷ್ಟು ಪ್ರಯತ್ನಪಟ್ಟರೂ ಸಹಿತ ಕೆಲವೊಮ್ಮೆ ನೀಗುತ್ತಿರಲಿಲ್ಲ. ಮನೆಯಲ್ಲಿದ್ದಾಗ ನಾನು ಸಮಯ ಸಿಕ್ಕಾಗ ಕೈಕೆಲಸ ಮಾಡುತ್ತಿದ್ದೆ. ಹೀಗೆ ನನ್ನ ಕಷ್ಟದ ದಿನಗಳು ಚಾಲ್ತಿಯಲ್ಲಿ ಇದ್ದವು. ಹೀಗೆ ಇದ್ದಾಗಲೇ ಒಂದು ಘಟನೆ ನಡೆದು ನನ್ನ ಜೀವನವನ್ನೇ ಬದಲಾಯಿಸಿತ್ತು. ಅದೇನು ಎಂದರೆ, ಒಂದು ದಿನ ಊರಿಗೆ ಅಂತ ಹೋದಾಗ ನನ್ನ ತಂದೆಯ ದೂರದ ಸಂಬಂಧಿಕರಾದ ವೆಂಕಟೇಶ್ ಅವರ ಮನೆಯಲ್ಲಿ ಉಳಿದುಕೊಂಡಿದ್ದೆವು. ಇನ್ನು ಹೀಗೆ ಹೋದಾಗ ಅವರು ಬಿಸಿನೆಸ್ ಮಾಡ್ತಾ ಇದ್ದು ಅವರ ಮನೆಯಲ್ಲಿ ಕೆಲಸ ಮಾಡೋಕೆ 4-5 ಆಳುಗಳು ಇದ್ದವು. ಇನ್ನು ಹೀಗೆ ಹೋದಾಗ ಅವರು ಮನೆಯಲ್ಲಿ ಯಾರೂ ಇಲ್ಲ, ರಜೆಗೆ ಅಂತ ಊರಿಗೆ ಹೋಗಿದ್ದಾರೆ. ನನಗೂ ಕೂಡ ಬೇಜಾರಾಗುತ್ತೆ. ಇವಾಗ ಹೇಗಿದ್ದರೂ ರಜೆ ಇದೆ, 4 ದಿನ ಇರಿ ಎಂದು ಹೇಳಿದಾಗ ನನ್ನ ತಂದೆ ಇಲ್ಲ, ಊರಲ್ಲಿ ಕೆಲಸ ಇದೆ, ಹೋಗ್ಬೇಕು ಅಂತ ಹೇಳಿದರು. ಕೊನೆಗೆ ನನ್ನನ್ನು ಅವರ ಮನೆಯಲ್ಲಿ ಒಂದೆರಡು ಬಿಟ್ಟು ಹೋಗುವಂತೆ ಒತ್ತಾಯ ಮಾಡಿದಾಗ ನನ್ನ ತಂದೆ ಕೂಡ ಅದಕ್ಕೆ ಒಪ್ಪಿಬಿಟ್ಟರು. ನನಗೆ ಅಲ್ಲಿ ಇರಲು ಮನಸ್ಸೂ ಇಲ್ಲವಾದರೂ ಸಹಿತ ಅವರ ಮತ್ತು ಮನೆಯವರ ಒತ್ತಾಯಕ್ಕೆ ಇದ್ದೆ. ಇನ್ನು ಅಂಕಲ್ ನನಗೆ ಮೊದಲಿನಿಂದ ಗೊತ್ತಿದ್ದರು. ನಾನು ಅಲ್ಲಿ 3-4 ದಿನಗಳ ಇದ್ದ ನಂತರ ನಮ್ಮ ನಡುವೆ ಸ್ವಲ್ಪ ಗೆಳೆತನ ಬೆಳೆದಿತ್ತು. ಹೀಗೆ ಒಂದು ದಿನ ರವಿವಾರ ದಿನ ಮನೆ ಕೆಲಸದ ಗಂಗು 6ರ ಸುಮಾರಿಗೆ ಮನೆಗೆ ಬಂದು ಎಂದಿನಂತೆ ಕಸ ಪಾತ್ರೆ ತೊಳೆಯುವ ಕೆಲಸ ಮಾಡುತ್ತಿದ್ದರು. ನಾನು ನನ್ನ ಕೋಣೆಯಲ್ಲಿ ಬಿದ್ದರೂ ಸಹಿತ ನಾನು ಕಸಗುಡಿಸಿ ಪಾತ್ರೆ ತಟ್ಟೆ ತೊಳೆದು ನಂತರ ನೆಲ ಒರೆಸುವ ಶಬ್ದ ಕಿವಿಗೆ ಬೀಳುತ್ತಿತ್ತು. ಹೀಗಿದ್ದಾಗ ಮನೆಯಲ್ಲಿ ಒಮ್ಮೆಲೇ ನಿಶ್ಶಬ್ದವಾಯಿತು. ಆಗ ನಾನು ಗಂಗು ತನ್ನ ಮನೆಗೆಲಸ ಮುಗಿಸಿ ಮನೆಗೆ ಹೋಗಿರಬಹುದು ಎಂದು ಶೌಚಾಲಯಕ್ಕೆ ಹೋಗಿ ವಾಪಸ್ಸು ಬರಬೇಕಾದರೆ ಮೆಟ್ಟಿಲು ಕೆಳಗೆ ಇದ್ದ ಸ್ಟೋರ್ ರೂಮಿನಲ್ಲಿ ಏನೋ ಶಬ್ದ ಕೇಳಿದಂತೆ ಎನ್ನಿಸಿತು. ನನಗೆ ಹೆದರಿಕೆಯಾಗಿ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತಾಗ ಬೇರೆ ಶಬ್ದ ಬರೋಕೆ ಶುರುವಾಯಿತು.
ನನಗೆ ಕುತೂಹಲ ಎನ್ನಿಸಿ ಒಳಗೆ ನೋಡಿದರೆ ಆಯಿತು ಎಂದು ನೋಡೋಕೆ ಪ್ರಯತ್ನ ಮಾಡ್ತಾ ಇದ್ದೆ. ಇದೇ ಹೊತ್ತಿಗೆ ಬೆಳಕು ಬರಲು ಜಾಗ ಬಿಟ್ಟಿದ್ದ ಚಿಕ್ಕ ಕಿಟಕಿಯಲ್ಲಿ ನೋಡಿ ನಾನು ಗಾಬರಿಯಾಗಿ ಬಿಟ್ಟಿದೆ. ಅಂಕಲ್ ಮತ್ತು ಗಂಗು ಆ ಸಿನಿಮಾದಲ್ಲಿನ ರೀತಿಯಂತೆ ನಟನೆ ಮಾಡ್ತಾ ಇದ್ದರು. ನೇರವಾಗಿ ಎಂದಿಗೂ ನೋಡದ ನನಗೆ ಇವರ ನಟನೆಯನ್ನು ಕಂಡು ಗಾಬರಿಯಾಗಿ ಬಿಟ್ಟಿದ್ದೆ. ನಾನು ಕಣ್ಣು ಪಿಳುಕಿಸದೆ ನೋಡುತ್ತಾ ಇದ್ದೆ. ಅವರು ತಮ್ಮ ನಟನೆಯ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಾನು ಅದನ್ನು ನೋಡುತ್ತಾ ನಿಂತಿದ್ದೆ. ಆಗ ಅವರ ನಡುವೆ ನಟನೆ ಜೊತೆಗೆ ಈ ರೀತಿ ಸಂಭಾಷಣೆ ಮಾಡುತ್ತಿದ್ದರು. ಯಾರೋ ಮನೆಗೆ ಬಂದಿದ್ದಾರೆ ಎಂದು ಕೇಳಿದಾಗ ಅಂಕಲ್ ಅದು ನನ್ನ ದೂರದ ಸಂಬಂಧಿ ಅಷ್ಟೇ, ನೀನೇನು ಹೆದರಬೇಡ ಎಂದು ಹೇಳಿದರು. ಆಗ ಅವರು ಇದೇನಾದರೂ ಗೊತ್ತಾದರೆ ಎಂದಾಗ ಅಂಕಲ್ ಇವಾಗ ನೀನು ಮಾತಾಡಬೇಡ, ನಾನು ಸುಮ್ಮನೆ ನನ್ನ ಕೆಲಸ ಮಾಡ್ತೀನಿ ಅಂತ ಜೋರಾಗಿ ನಟಿಸುತ್ತಾ ಸಂಭಾಷಣೆ ಮಾಡ್ತಾ ಇದ್ದರು. ಆಮೇಲೆ ಅವರು ನಟನೆ ಜೊತೆಗೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದರು. ನಡುವೆ ಹಾಡನ್ನು ಹಾಡಿದರು. ಇವರ ಮಾತುಗಳನ್ನೆಲ್ಲ ಕೇಳಿ ಇವರ ನಟನೆಯನ್ನು ನೋಡಿ ನಾನು ಕೊನೆಗೆ ವಾಪಸ್ಸು ಬಂದಾಗ ನನಗೆ ಬೇಜಾರು ಎನ್ನಿಸಿತು. ಆಗ ನಾನು ಸ್ವಲ್ಪ ಕೈಕೆಲಸ ಮಾಡಿಕೊಂಡು ಬಿದ್ದೆ. ಅವತ್ತು ಟಿಫಿನ್ ಮಾಡುತ್ತಾ ಕೂತಾಗ ಅಂಕಲ್ ಇವತ್ತು ಅಂಗಡಿಗೆ ಹೋಗೋದಿಲ್ಲ, ಯಾಕೋ ಸುಸ್ತಾಗಿದೆ ಎಂದು ಹೇಳಿದರು. ಆಗ ನಾನು ಹೀಗೆ ಕೆಲಸ ಮಾಡಿದರೆ ಸುಸ್ತಾಗದೇ ಇರುತ್ತಾ ಎಂದು ಮನಸ್ಸಲ್ಲೇ ಎಂದುಕೊಂಡು ಸುಮ್ಮನಾಗಿದ್ದೆ. ಆಮೇಲೆ ನಾನು ಮನೆಯಲ್ಲಿ ಇದ್ದಾಗ ನನಗೂ ಸ್ವಾತಂತ್ರ್ಯ ಇಲ್ಲ, ಇವಾಗ ಹೇಗಿದ್ದರೂ ಸಹ ಊರಿನಿಂದ ದೂರ ಇದ್ದೀನಿ, ನನಗೂ ಯಾರೂ ಸ್ನೇಹಿತರಿಲ್ಲ, ಹೇಗಾದರೂ ಮಾಡಿ ಇಲ್ಲಿಂದ ಹೋಗುವ ಮುಂಚೆ ಇವರ ಜೊತೆಗೆ ನಟನೆಯ ಆ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಆದರೆ ಈ ನಡುವೆ ಏನಾದರೂ ಅನಾಹುತವಾದರೆ ಮತ್ತೆ ನನಗೆ ಕಷ್ಟ ಎಂದು ಯೋಚಿಸತೊಡಗಿದ್ದೆ. ಹೀಗೆ ಮನಸ್ಸಿನಲ್ಲಿ ಉತ್ತರವಿಲ್ಲ ನೂರಾರು ಪ್ರಶ್ನೆಗಳು ನನ್ನ ಕಾಡುತ್ತಲೇ ಇದ್ದವು. ಕೊನೆಗೆ ಆಗಿದ್ದು ಆಗಲಿ ಅಂತ ನಿರ್ಧಾರ ಮಾಡಿದ್ದೆ. ಅವತ್ತು ಮನೆಯಲ್ಲಿ ಅವರು ಇದ್ದರು. ಉಳಿದ ಕೆಲಸದ ಆಳುಗಳು ಯಾರೂ ಬಂದಿರಲಿಲ್ಲ. ರವಿವಾರ ಇದ್ದಿದ್ದರಿಂದ ಎಲ್ಲರಿಗೂ ರಜೆ ಇತ್ತು. ಇನ್ನು ಅಂಕಲ್ ಕರೆದುಕೊಂಡು ಅವತ್ತು ಅನ್ನು ಹೊರಗಡೆ ಹೋಗಿ ಊರೆಲ್ಲ ಸುತ್ತಾಡಿ ಬರುವಾಗ ಶಾಪಿಂಗ್ ಮಾಡಿ ಕೊನೆಗೆ ಸಾಯಂಕಾಲ 9ರ ಹೊತ್ತಿಗೆ ಮನೆಗೆ ಬಂದೆ. ಹೀಗೆ ಹೊರಗೆ ಹೋದಾಗ ಬರುವಾಗ ನಾನು ಆ ಕೆಲಸಕ್ಕೆ ಬೇಕಾದ ಸಾಮಗ್ರಿ ಕೂಡ ಖರೀದಿ ಮಾಡಿ ನನ್ನ ಬಳಿ ಇಟ್ಟುಕೊಂಡಿದ್ದೆ. ಆಮೇಲೆ ಮನೆಗೆ ಬಂದ ಮೇಲೆ ಅವರು ಸುಮ್ಮನೆ ರೆಸ್ಟ್ ಮಾಡುತ್ತಾ ಇದ್ದರು. ಇನ್ನು ಹೀಗೆ ಬಂದ ಮೇಲೆ ಮತ್ತೆ ಮತ್ತೆ ಯೋಚನೆ ಮಾಡಿ ನನ್ನ ತಲೆ ಕೆಟ್ಟಂತೆ ಆಗಿತ್ತು. ಕೊನೆಗೆ ಏನು ಆಗೋದಿಲ್ಲ ಎಂದು ನಿರ್ಧರಿಸಿ ಒಂದು ಹೆಜ್ಜೆ ಮುಂದಿಟ್ಟಾಗ ಅವರು ನನಗೆ ನಟನೆಯನ್ನು ಹೇಳಿಕೊಟ್ಟರು. ನಾನು ಮನಬಂದಂತ ಮೇಲೆ ಹತ್ತಿ ಹಾಡು ಹಾಡುತ್ತಾ ಡ್ಯಾನ್ಸ್ ಮಾಡುತ್ತಾ ನಟನೆಯನ್ನು ಕಲಿತಿದ್ದೆ. ಹೀಗೆ ಆ ದಿನ ಅವರು ನನಗೆ ಚೆನ್ನಾಗಿ ತರಬೇತಿಯನ್ನು ನೀಡಿದರು. ಆಮೇಲೆ ನಾನು ಅಲ್ಲಿ ಇರುವರೆಗೆ ಅವರು ನನಗೆ ಚೆನ್ನಾಗಿ ಆ ತರಬೇತಿಯನ್ನು ನೀಡಿದರು.
ಅವರಿಂದ ನಾನು ಚೆನ್ನಾಗಿ ಆ ಕೆಲಸ ಮಾಡುವುದನ್ನು ಕಲಿತಿದ್ದೆ. ಮೊದಲೇ ಹಲವು ವರ್ಷಗಳ ಕಾಲ ಅನುಭವವಿದ್ದ ಅವರು ನನಗೆ ನಿಧಾನವಾಗಿ ಹಂತ ಹಂತವಾಗಿ ನಟನೆ ಬಗ್ಗೆ ಎಲ್ಲವನ್ನೂ ಹೇಳಿಕೊಟ್ಟರು. ಕೇವಲ 3 ದಿನದಲ್ಲಿ ನಾನು ಎಲ್ಲವನ್ನೂ ಕಲಿತುಕೊಂಡಿದ್ದೆ. ಇದಾದ ಮೇಲೆ ನಾನು ಅಲ್ಲಿಂದ ಹೊರಟು ನೇರವಾಗಿ ಊರಿಗೆ ಬಂದ ಬಳಿಕ ನನಗೆ ಮತ್ತೆ ನಟಿಸುವ, ಡ್ಯಾನ್ಸ್ ಮಾಡುವ ಅವಕಾಶ ಸಿಗಲೇ ಇಲ್ಲ. ಆದರೆ ಈಗಲೂ ಕೆಲವೊಮ್ಮೆ ಅಲ್ಲಿಗೆ ಹೋದಾಗ ಅವರು ನನಗೆ ಡ್ಯಾನ್ಸ್ ಕೇಳಿಕೊಡುತ್ತಾರೆ. ಹಾಗಾಗಿ ಕೆಲವೊಮ್ಮೆ ಜೀವನದಲ್ಲಿ ನಮ್ಮ ಸಮಸ್ಯೆಗಳಿಗೆ ನಾವೇ ದಾರಿಯನ್ನು ಕಂಡುಕೊಳ್ಳಬೇಕು. ಆದರೆ ಆ ದಾರಿ ಒಳ್ಳೆಯದು ಆಗಿರಬೇಕು. ಅಲ್ಲದೆ ಅದರಿಂದ ನಮಗೆ ಯಾವುದೇ ತೊಂದರೆ ಆಗಿರಬಾರದು. ಹಾಗೆ ಅಂತ ಎಲ್ಲರೂ ಹೀಗೆ ಮಾಡುವುದು ತಪ್ಪು. ಆದರೆ ನಿರ್ಧಾರ ಮಾತ್ರ ಅವರವರ ನಿರ್ಧಾರಕ್ಕೆ ಬಿಟ್ಟಿದ್ದು. ಅವರು ಇಲ್ಲಿವರೆಗೆ ಆದರೂ ಕೂಡ ಎಂದಿಗೂ ನಟನೆ, ಡ್ಯಾನ್ಸ್ ವಿಷಯದ ಬಗ್ಗೆ ಮಾತನಾಡುವುದು ಇಲ್ಲ. ಅಲ್ಲದೆ ನಾನೇ ಮಾತನಾಡಿದರೂ ಸಹಿತ ಸುಮ್ಮನಿರು, ಅದೆಲ್ಲ ಮಾತನಾಡಬಾರದು ಎಂದು ಹೇಳುತ್ತಾರೆ. ಅದೆಲ್ಲವನ್ನು ಮರೆತು ಬಿಡಬೇಕು. ಹಿಂದೆ ಆಗಿದ್ದನ್ನು ನೆನಪಿಸಿಕೊಂಡು ಜೀವನ ಮಾಡುವುದಕ್ಕೆ ಆಗೋದಿಲ್ಲ ಎಂದು ಹೇಳುತ್ತಾರೆ. ಎಂದರೆ ಅವರ ಮಾತಿನ ಅರ್ಥ ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರದು, ಸುಮ್ಮನೆ ನಮ್ಮ ಜೀವನ ನಡೆಸಬೇಕು. ಎಲ್ಲವೂ ಎಲ್ಲ ಕಾಲಕ್ಕೆ ಆಗುತ್ತದೆ. ಹಾಗೆ ಯಾರಿಗಾದರೂ ಸಹಾಯ ಮಾಡಿದರೂ ಸಹಿತ ಅವರಿಂದ ಮತ್ತೆ ಮತ್ತೆ ಸಹಾಯ ಪಡೆಯಬಾರದು ಎನ್ನುವುದಾಗಿದೆ. ಆದರೆ ಇವಾಗ ಎಲ್ಲವೂ ಬದಲಾಗಿದ್ದು ನನಗೆ ನನ್ನದೇ ಆದ ಮನೆಯಿದೆ. ಇವಾಗ ಮನೆಯಲ್ಲಿಯೇ ಸಂತೋಷವಾಗಿ ನನ್ನ ಯಜಮಾನರ ಜೊತೆಗೆ ಇದ್ದೇನೆ. ಆದರೆ ಆ ನೆನಪುಗಳು ಈಗಲೂ ಕೂಡ ನೆನಪು ಬರುತ್ತವೆ. ಹಾಗೆ ಅಂತ ಅಂಕಲ್ ಮತ್ತು ನಾನು ನಟನೆ ಮಾಡ್ತಾ ಇದ್ದೀವಿ ಅಂತ ಅಲ್ಲ. ಇವಾಗ ಅವರು ತಮ್ಮ ಬಿಸಿನೆಸ್ ಜೊತೆಗೆ ಆಗಾಗ ಬೇರೆ ಕಡೆಗೆ ನಟನೆಗೆ ಹೋಗುತ್ತಾರೆ. ಆದರೆ ನಾನು ಮಾತ್ರ ಮನೆಯಲ್ಲಿ ಆರಾಮವಾಗಿ ಸಂತೋಷವಾಗಿ ಇದ್ದೀನಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.